Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada. ನಾನು ಇವಾಗ ಒಂದು ಹಾಫ್ ಆನ್ ಅವರ್ ಆಯಿತು ಡ್ಯೂಟಿಯಿಂದ ಬಂದು. ಒಂದು ವಿಡಿಯೋ ಸ್ವಲ್ಪ ಎಡಿಟಿಂಗ್ ಇತ್ತು, ಅಂದರೆ ಅರ್ಧ ಎಡಿಟಿಂಗ್ ಇತ್ತು, ಅದನ್ನ ಮುಗಿಸ್ಕೊಂಡೆ. ಇವಾಗ ಬಂದು ಕಾಫಿ ಇಟ್ಟಿದ್ದೀನಿ, ಕಾಫಿ ಕುಡಿಬೇಕು. ನಾನೇನಪ್ಪ ಹೇಳೋದು ಅಂದರೆ, ನಾನು ಫುಲ್ ಡೇ ವೀಡಿಯೋ ಮಾಡೋಕ್ಕಾಗಲ್ಲ. ಯಾಕಂದರೆ ನಾನು ಒಂದು ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ನಾನು ಮನೇಲಿ ಯಾವಾಗ ಯಾವಾಗ ಇರ್ತೀನೋ ಅವಾಗ ಮಾತ್ರ ವೀಡಿಯೋ ಮಾಡೋಕ್ಕೆ ಸಾಧ್ಯ. ಕೆಲಸದ ಟೈಮಲ್ಲೆಲ್ಲ ನಾನು ವೀಡಿಯೋ ಮಾಡೋಕ್ಕಾಗಲ್ಲ, ಯಾರು ಏನು ಅಂದ್ಕೋಬೇಡಿ. ನಾನು ಇವಾಗ ನಮ್ಮ ಅತ್ತಿಗೆ ಮನೆಗೆ ಹೋಗಬೇಕು. ಏನಪ್ಪ ಅಂದರೆ ನನ್ನ ಮಗಳು ಅಲ್ಲೇ ಸೇರ್ಕೊಂಡಿದ್ದಾಳೆ. ನಿನ್ನೆ ರಜಾ ಇತ್ತು ಅಂತ ಹೋಗಿ, ಅವ್ರ ಅಜ್ಜಿ ಇರೋದ್ರಿಂದ ಅಲ್ಲೇ ಇದ್ದಾಳೆ. ಹೋಗಿ ಇವಾಗ ಕರ್ಕೊಬರ್ಬೇಕು. ನನ್ನ ಹಸ್ಬೆಂಡ್ಗೆ ಹೇಳ್ದೆ ಬರ್ತಿರಲ್ಲ ಅವಾಗ ಕರ್ಕೊಬನ್ನಿ ಅಂತ. ಇಲ್ಲ, ಅವರು ನಾನು ಬರೋದು ಲೇಟಾಗುತ್ತೆ, ಮಗುನ ಅಷ್ಟೊತ್ತಿನಲ್ಲೆಲ್ಲ ಕರ್ಕೊಬರೋಕ್ಕಾಗಲ್ಲ, ನೀನು ಹೋಗಿ ಕರ್ಕೊಂಬಾ ಅಂದರು. ಇವಾಗ ಕೈಕಾಲು ಮುಖ ತೊಳ್ಕೊಂಡು ಕಾಫಿ ಹಾಲ್ಗಿಟ್ಟಿದ್ದೀನಿ, ಕಾಫಿ ಕುಡಿದು ಹೋಗಿ ಕರ್ಕೊಂಡು ಬರಬೇಕು. ಇವಾಗ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಬನ್ನಿ. ಇವಾಗ ಕಾಫಿ ಇಟ್ಕೊಂಡು ಕುಡಿತಾ ಇದ್ದೀನಿ. ಹೋಗಿ ನನ್ನ ಮಗಳನ್ನ ಕರ್ಕೊಬರ್ಬೇಕು. ಐದೂವರೆಯಿಂದ ಅಲ್ಲೇ ಎರಡು ಸತಿ ಫೋನ್ ಮಾಡಿದ್ದಾಳೆ, ಅಮ್ಮ ಎಲ್ಲಿದ್ದೀರಾ, ಎಷ್ಟೊತ್ತಿಗೆ ಬರ್ತೀರಾ, ಬೇಗ ಬನ್ನಿ ಅಂತ. ಇವಾಗ ಹೋಗಿ ಫಸ್ಟು ಅವಳನ್ನ ಕರ್ಕೊಂಡು ಮನೆಗೆ ಬರಬೇಕು. ಇವಾಗ ನಾನು ರೆಡಿಯಾಗಿ ಆಯಿತು. ಇವಾಗ ನನ್ನ ಮಗಳು ಕರ್ಕೊಬರೋಕೆ ಹೋಗ್ತಾಯಿದ್ದೀನಿ. ಹಾಗೆ ಬರಬೇಕಾದ್ರೆ ನನ್ನ ನನ್ನ ಮಗನಿಗೆ ಲಾಸ್ಟ್ ವೀಕ್ ಒಂದು ಜೊತೆ ಬಟ್ಟೆ ತೊಗೊಂಬಂದಿದ್ದು, ಅದು ಸ್ವಲ್ಪ ಟೈಟ್ ಆಗ್ತಾಯಿದೆ. ಅದನ್ನ ಎಕ್ಸ್ಚೇಂಜ್ ಮಾಡಿಕೊಂಡು ಹಾಗೆ ನನ್ನ ಮಗಳನ್ನ ಕರ್ಕೊಂಡು ಬರ್ತೀನಿ. ಇವಾಗ ನಮ್ಮ ಅತ್ತಿಗೆ ಮನೆ ಹತ್ರ ಬಂದೆ. ಅವ್ರ ಮನೆ ಇರೋದು ಥರ್ಡ್ ಫ್ಲೋರು, ಹತ್ಕೊಂಡು ಹೋಗ್ತಾ ಇದ್ದೀನಿ.
ನಾನು ಏನು ಗೇಮ್ ಆಡ್ತಿದ್ದೆ ಪಟ್ ಪಟ್ ಅಂತ.
ಇತು
ಓ
ಏ ಅಮ್ಮ,
ಅಯ್ಯೋ ಒಸಿ
ಅವತ್ತು ತಾಲಿ ತಕೊಂಡಿದ್ದು.
ಆ ಏ ತಾಗಿ ಬೇಡ ಬಿಡಮ್ಮ ನಾನು.
ಏ ಇರಕ್ಕೆ ಏನಾಗಲ್ಲ. ನಮ್ಮ ಅತ್ತೆ ನನಗೆ ಇವಾಗ ಖಾರದ ಪುಡಿ ಕೊಡ್ತೀನಿ ಇರು ಅಂತ ಇರಿಸ್ಕೊಂಡು ಖಾರದ ಪುಡಿ ಕೊಡ್ತಾವ್ರೆ. ನಮ್ಮ ಅತ್ತಿಗೆ ಇನ್ನೂ ಕೆಲಸದಿಂದ ಬಂದಿಲ್ಲ, ಬರೋ ಗಂಟೆ ಇರೋಣ ಅಂದ್ಕೊಂಡೆ, ಇನ್ನೂ ಲೇಟ್ ಆಗುತ್ತಂತೆ.
ಅಮ್ಮ
ಡಬ್ಬ ಕುಡ್ಕೊಂಡು ನಡಿ.
ಹಾಂ,
ಬಿಡಮ್ಮ, ಅದನ್ನೆಲ್ಲ ಎತ್ತಕ್ಕೆ ನಂಗೆ ಗೊತ್ತಿಲ್ವಲ್ಲ. ಬಸಿ ಹಾಕ್ಲಿ ಇಷ್ಟಲ್ಲ.
ಒಂದೇ ಒನ್ ಟೈಮ್ಗೆ ಆಗೋಷ್ಟು ಕೊಡಿ. ಇವಾಗ ಬಿಡಿಸ್ತೀನಿ, ನಾಳೆ ನಾಡಿದ್ದು.
ಅಮ್ಮ ಇದನ್ನ ಹೆಂಗಮ್ಮ ಬಿಡ್ಸ್ ಅಮ್ಮ ಈ ಎರಡು ಆಗ್ಲೇ
ದೊಡ್ಡವ್ರಿಗೆ ಹುಟ್ಟುತ್ತೆ.
ಹಾಂ,
ರಾಗಿ ಐತೆ ಬಿಡಿ, ಬಿಡಿಸ್ಕೊತೀನಿ ಸಾಕು.
ನೋಡಿಲಿ.
ಇವಾಗ ಹೋಗೋಣ ಬಾ ಅಂತ ನನ್ನ ಮಗಳನ್ನ ಕರೆದ್ರೆ ಅವ್ರ ಅತ್ತೆ ಬರ್ಬೇಕಂತೆ. ಅವ್ರ ಅತ್ತೆಗೆ ತಿಂಡಿ ಥರ ಕೇಳಿದಾಳೆ, ಅತ್ತೆ ಕಾಯ್ತಾ ಕೂತವಳೆ.
ಹಾಂ,
ಅಕ್ಕ ಬೇರೆ ಊಟ ತಗೊಂಡೋಯ್ತಾರೆ, ಮತ್ತು ಬಿಂದು ಊಟಕ್ಕೆ ಬರ್ತಾಳೆ.
ಸಾಕು. ಮಧ್ಯಾಹ್ನಕ್ಕೆ ಏನಾರ ಇಟ್ಟು ಗಿಟ್ಟು ಇಕ್ಕತ್ನಿಲ್ಲ ನಾನು.
ಇವಾಗ ನಮ್ಮ ಅತ್ತಿಗೆ ಬಂದರು ಡ್ಯೂಟಿಯಿಂದ, ಪಿ ಎಫ್.
ನಿಧಾನಪ್ಪ. ಪ್ಲೇಟ್ ತಗೊಬಂದ.
ಇವಾಗ ನಮ್ಮ ಅತ್ತಿಗೆ ಗೋಬಿ ತಗೊಬಂದು ಎಲ್ಲರಿಗೂ ಹಾಕೊಡ್ತಾವ್ರೆ. ಅಕ್ಕ ನಂಗೆ ಸ್ವಲ್ಪ ಕುಡಿಯಕ್ಕ.
ಏ ತಿನ್ನು, ಅದೆಷ್ಟಿತ್ತು ಲೆಕ್ಕ ಹಾಕಿದ್ರು ಒಂದು ಹತ್ತದು.
ಬೇಡ ಬೇಡ, ಅಷ್ಟೊಂದು ಬೇಡ. ಸಣ್ಣಾಗು ಸಣ್ಣಾಗು ಅಂತ ಬೈದ್ಬಿಟ್ಟು ನೀವು ಗೋಬಿ ತಂದು ಕೊಡಿ.
ಯಾವ ದಿನ ತಿನ್ನು ಅಂದ ನಾನು.
ಜಾಸ್ತಿ ಉಣ್ಯಾಕನು ಎರಡು ರೂಪಾಯಿ ನೆನಕಿದಿ. ಇಷ್ಟು ಮಡಿಕೊಂಡು ನಾಷ್ಟಕ್ಕಾಗ್ಬಿಡು. ಮಧ್ಯಾಹ್ನ ಏನಾರ ಸಾರು ಮಾಡ್ತೀನಿ.
ಮಧ್ಯಾಹ್ನ ತಿನ್ನೋಣ. ಚೆನ್ನಾಗಿಲ್ಲ, ಟೇಸ್ಟ್ ಇಲ್ವಾ? ಐವತ್ತು ರೂಪಾಯಿ ಇರತ್ತಂದು ಚೆನ್ನಾಗಿಲ್ಲ, ಅರವತ್ತು ರೂಪಾಯಿ ಇರತ್ತೆ.
ಇವಾಗ ವೀಡಿಯೋ ಹೆಂಗೆ ಮಾಡ್ತಾಯಿದ್ದೀನಿ ಹೇಳಿ? ಚೆನ್ನಾಗಿ ಬತ್ತೈತಾ ವ್ಲಾಗ್ಸು ಎಲ್ಲ? ವೀಡಿಯೋ ಚೆನ್ನಾಗಿ ಮಾಡ್ತಾಯಿದ್ದೀನ?
ಹಿಂಗೆ ಹೇಳ್ಬೇಕಾ, ನಿಂತ್ಕೊಂಡು ಹೇಳ್ಬೇಕಾ?
ಈಗಲೇ ಹೇಳಿ ಹಂಗೆ.
ವಿಡಿಯೋ ಚೆನ್ನಾಗಿ ಬರ್ತೈತೆ, ಸೂಪರಾಗಿ ಬರ್ತೈತೆ, ಚೆನ್ನಾಗಿ ಲೈಕ್ಸ್ ಬರ್ತೈತೆ, ಕಮೆಂಟ್ಸ್ ಬರ್ತೈತೆ.
ಹಾಂ ಹಾಂ, ನಿಮಗೆ ಖುಷಿ ಆಯ್ತಾ ನಾನು ವೀಡಿಯೋ ಮಾಡೋದು?
ಹಿಂಗೆ ಮಾಡು, ನಂಗೆ ಖುಷಿ ಆಗೈತೆ. ಖುಷಿ ಆಗೋದು ಈ ಗೋಬಿ ತಿಂದಷ್ಟೇ ಖುಷಿ ಆಗೈತೆ.
ಹಾಂ, ಆ ಗೋಬಿಗೆ ಹೋಲಿಸ್ತೀರ ನನ್ನ ವಿಡಿಯೋನ?
ಹ್ಞೂ, ಗೋಬಿ ಎಷ್ಟು ಫೇವ್ರೇಟು ಎಲ್ರಿಗೂ.
ಇವರು ತುಂಬ ಫೋರ್ಸ್ ಮಾಡ್ತಿದ್ರು ವ್ಲಾಗ್ ಮಾಡು ಮಾಡು ಅಂತ, ಅದರಿಂದ ಸ್ಟಾರ್ಟ್ ಮಾಡಿದ್ದೀನಿ. ಅವ್ರಿಗೂ ಖುಷಿ ಆಯ್ತಂತೆ.
ಅದಕ್ಕೆ ಫಸ್ಟ್ನೇ ಲೈಕ್ಸ್ ನಾನೇ ಕೊಟ್ಟಿರೋದು, ಫಸ್ಟ್ನೇ ಕಮೆಂಟ್ಸ್ ನಾನೇ ಕೊಟ್ಟಿರೋದು.
ಫಸ್ಟ್ನೇ ವೀವರು ಇವರೇ ನಮಗೆ.
ಹ್ಞೂ, ಫಸ್ಟು ಎಲ್ಲ ನಾನೇ. ಆಮೇಲೆ ಫಸ್ಟ್ನೇ ಯೂಟ್ಯೂಬಲ್ಲಿ ನಮ್ಮದೇ ವಿಡಿಯೋ.
ಹ್ಞೂ ಅಲ್ವಾ?
ಹ್ಞೂ,
ನಿಮ್ಮ ಸೊಸೆ ವಿಡಿಯೋ ಮಾಡೋದು ನಿಮ್ಗೆ ಖುಷಿ ಆಯ್ತಾ?
ಖುಷಿ ಅದ, ಖುಷಿ ಅದ.
ಹಾಂ, ಹಿಂಗೆ ಮಾಡಬೇಕಾ ಇಲ್ಲ ನಿಲ್ಲಿಸ್ಬೇಕಾ?
ಮಾಡು ಹ್ಞೂ, ಮಾಡು ಮಾಡು.
ಮಾಡು ಅಷ್ಟೇ ನಮ್ಮ ಮತ್ತೆ ಹೇಳೋದು, ಮಾಡು ಖುಷಿ ಐತೆ, ಎಲ್ಲ ಸಪೋರ್ಟ್ ಮಾಡ್ತಾರೆ ನನಗೆ.
ಅಲ್ಲ, ಲಾಗ್ ಮಾಡೋದು ಹೇಳಿದ್ದು ಮಾಡು ಅಂತ ಹೇಳಿದ್ ನಾವು.
ಹಾಂ,
ಅರೆ ಚಿಕನ್ ಸಾಂಬಾರ್ ಮಾಡಿ ಲಾಗ್ ಮಾಡಿ ಎಲ್ರಿಗೂ ತೋರಿಸ್ಬಿಟ್ಟು ಚಿಕನ್ ಸಾಂಬಾರ್ ಮಾತ್ರ ನಮ್ಗಿಲ್ಲ, ತಾನೇ ತಿಂದ್ಬಿಟ್ಟವ್ರಿ.
ನೆಕ್ಸ್ಟ್ ಟೈಮು ನೆಕ್ ನೆಕ್ಸ್ಟ್ ಟೈಮ್ ಬಿರಿಯಾನಿ ಮಾಡೋಣ ಬಿಡಿ, ರೆಸಿಪಿನೂ ತೋರ್ಸೋಣ, ಬಿರಿಯಾನಿ ಮಾಡ್ಕೊಂಡು ತಿನ್ನು.
ಅಲ್ಲ, ಬಿರಿಯಾನಿ ರೆಸಿಪಿ ತೋರಿಸ್ಬಿಟ್ಟು ನಾವು ಬಾಯ್ನೀರು ಕುಡಿಬೇಕು, ಹಂಗೆ ಮಾಡ್ತೀಯ ಅಷ್ಟೇ, ಇನ್ನೇನು.
ಇಲ್ಲ ಇಲ್ಲ, ನೆಕ್ಸ್ಟು ಮಾಡ್ತೀನಿ
ನೋಡೋಣ ಏನ್ ಮಾಡ್ದೆ.
ಯಾವ ಥರ ಒಂದು ಭಾನುವಾರ ಮಾಡ್ತೀನಿ.
ಬಿಡಿ, ಎಲ್ಲ ಸೇರ್ಕೊಂಡು ಮಾಡೋಣ.
ಎನ್ನ ಬಿರಿಯಾನಿನ ಎಲ್ಲ ಸೇರ್ಕೊಂಡ್ ಮಾಡ್ಬೇಕಾ?
ಇಲ್ಲೇ ಇಲ್ಲೇ
ಏಕೆ ಇಪ್ಪತ್ತು
ವಿ ನೀವು ವಿಡಿಯೋ ಮಾಡಿ, ನಾನು ರೆಸಿಪಿ ಮಾಡ್ತೀನಿ.
ಇಲ್ಲೇ ಮಾಡ್ಕೊಳ್ಳೋದು.
ನಾನು ರೆಸಿಪಿ ತೋರಿಸ್ತೀನಿ, ನೀವು ವಿಡಿಯೋ ಮಾಡಿ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆ ಖಾರದ ಪುಡಿ ಮತ್ತು ರಾಗಿ ಹಿಟ್ಟು ಮತ್ತು ದೋಸೆಗೆ ಹಿಟ್ಟು ರುಬ್ಬಿದ್ರಂತೆ, ಎಲ್ಲ ಕೊಡ್ತಾ ಇದ್ದಾರೆ, ತಗೊಂಡು ಹೋಗ್ತಾ ಇದ್ದೀನಿ. ಬಾಯ್ ಅಕ್ಕ.
ಬಾಯ್ ಅತ್ತೆ.
ಬಾಯ್ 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 ಬಾಯ್. ಇವಳು ಬರೋದ್ ನಮ್ಮ ಮನೆಗೆ ಫೋನ್ ನೋಡಕ್ಕೆ, ಅತ್ತೆ ಮೇಲ್ ಪ್ರೀತಿಗ್ ಬರಲ್ಲ ಇವಳು, ಅದಕ್ಕೆ ಕಳಿಸ್ತೀನಿ ಇವಳ
ಬಾಯ್ ಅಮ್ಮ, ನಾನು ಇಲ್ಲೇ ಇರ್ತೀನಿ. ಬಾಯ್, ನಾನು ಇಲ್ಲೇ.
ನೀವು ತುಂಬ ಮುದ್ದು ಮಾಡ್ತೀರಾ, ಅದಕ್ಕೆ ಬರ್ತಾಳೆ ಅವಳು.
ಮನೆಗೆ.
ಬಾಯ್ ಬಾಯ್ ಅಮ್ಮ, ನಾನು ಇಲ್ಲೇ ಇರ್ತೀನಿ.
ಬಾಯ್ ಮಾಡ್ಸು ಹೋಗು.
ಇವಾಗ ನಮ್ಮ ಅತ್ತೆ ಮನೆಯಿಂದ ನನ್ನ ಫ್ರೆಂಡ್ ಮನೆ ಹತ್ರ ಬಂದೆ. ಅದೇ ಹೇಳು ಆಗಲೇ ಹೇಳಿದ್ನಲ್ಲ, ನನ್ನ ಮಗನ ಬಟ್ಟೆ ಎಕ್ಸ್ಚೇಂಜ್ ಮಾಡಬೇಕು ಅಂತ. ಇವಾಗ ನನ್ನ ಫ್ರೆಂಡು ನಾನು ಹೋಗಿ ಬಟ್ಟೆ ಎಕ್ಸ್ಚೇಂಜ್ ಮಾಡಿಕೊಂಡು ಬರ್ತೀವಿ. ಏನು ಮಾಡ್ತಾಳೆ ನಿಮ್ಮಮ್ಮ?
ಏಯ್ ಬಾ, ಹೋಗ್ ಬರೋಣ, ಟೈಮ್ ಆಗೈತೆ. ಇದು ಅಲ್ಲೇ ಇರ್ಲಿ ಬಾ, ನಿನ್ನ ಬಿಡಕ್ ಬರ್ತೀನಲ್ಲ ಅವಾಗ ಕರ್ಕೋತೀನಿ. ಅವಾಗ ಇವಾಗ ಬರ್ತಾ ಇದ್ದಾಳೆ. ಇವಾಗ ಬಟ್ಟೆ ಅಂಗಡಿ ಹತ್ರ ಬಂದು ನೋಡೋಣ, ಹೊಸ ಕಲೆಕ್ಷನ್ ಬಂದಿದ್ರೆ ತಗೊಂಡೋಗ್ತೀನಿ, ಇಲ್ಲಾಂದ್ರೆ ಇನ್ನೊಂದು ದಿವಸ ಎಕ್ಸ್ಚೇಂಜಿಗೆ ಬರ್ತೀನಿ. ಬಂದಿದ್ಯಾ ಹೊಸ ಬಟ್ಟೆ? ಶರ್ಟು, ಹಾಂ ಪ್ಯಾಂಟು ತುಂಬ ಚಿಕ್ಕದಾಗ್ತಾ ಇದೆ ನನ್ನ ಮಗಂಗೆ.
ಇಲ್ಲ.
ಅವ್ರು ನಾಚ್ಕೋತಾರೆ, ಪ್ರತಿ ಸಲ ಬಂದಾಗೆಲ್ಲ ನಾಚ್ಕೋತಾರೆ. ಹಂಗೆ ಬೋಗಿ ಪ್ಯಾಂಟ್ ತೊಗೊಂಡೋಗಿದ್ದೆ, ಅದು ಸ್ವಲ್ಪ ಚಿಕ್ಕದಾಗ್ತಾ ಇದೆ, ಅದಕ್ಕೆ ದೊಡ್ಡದು ತಗೊಂಡು.
ಹಾಂ, ಈಗ ಜಸ್ಟ್
ಶರ್ಟ್ ಬಂದಿಲ್ಲ ಅಂತ ಇದ್ದಾರೆ, ನೋಡಬೇಕು.
ಹಾಂ ಹೇಳಿ.
ಟೀ ಶರ್ಟ್ ಬಂದಿದೆಯಾ ಫುಲ್ ಸ್ಲೀವು?
ಇಲ್ಲ,
ಅದು ಬಂದಿಲ್ಲ. ಹೆಂಗೆ ನೀವು ನೀವೇನಂದ್ರಿ ಎರಡು ದಿವಸ ಬಿಟ್ಕೊಂಬನ್ನಿ ಅಂದ್ರಿ, ಆದರೂ ನಾವು ಹತ್ತು ದಿವಸ ಬಿಟ್ಕೊಂಬಂದಿದ್ದೀವಿ. ಅದು ಅದಕ್ಕಿಂತ ದೊಡ್ಡ ಸೈಜಾ?
ಯಾ ಯಾವಾಗ ಹೋಗ್ತೀರಾ?
ಓಕೆ. ಬೇಗಿ ಪ್ಯಾಂಟ್ ಅಂತೆ ಅದು, ಬೋಗಿ ಪ್ಯಾಂಟ್ ಅಲ್ವಂತೆ. ಲಾಸ್ಟ್ ಟೈಮ್ ಬೋಗಿ ಪ್ಯಾಂಟ್ ಅಂತ ಇವರೇ ಹೇಳಿದ್ರು, ಇವಾಗ ಬೇಗಿ ಅಂತ ಇದ್ದಾರೆ.
ರೇಖಾ ಅವ್ರು ಬೆಳಗ್ಗೆ ಬರ್ತಾರೆ, ನಾಳೆ ಬರ್ತದೆ, ಆಯಿತಾ?
ನೀವು ಹೇಳಿರೋದು ಬೋಗಿ ಅಂತ.
ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಮಗು ಹಾಕಿರೋದು ನೋಡಿದ್ದೆ ಆ ಥರ ಪ್ಯಾಂಟು, ಅದಕ್ಕೆ ನನ್ನ ಮಗಂಗೂ ಹಾಕಬೇಕು ಅಂತ ತುಂಬ ಆಸೆ ಇತ್ತು, ಅದರಿಂದ ತೊಗೊಂಡಿದ್ದೀನಿ.
ಹೇಳಿದ್ದೀನಿ ಅವ್ರಿಗೆ, ಅಡ್ಜಸ್ಟ್ ಮಾಡಿ.
ಬೋಗಿ ಪ್ಯಾಂಟ್
ಶರ್ಟ್ ತೋರಿಸಿ ಅಣ್ಣ, ಪ್ಲೈನ್ ಬೇಡ.
ಇತ್ತೊಳೆ.
ಲಾಸ್ಟ್ ಟೈಮ್ ಏನೋ ಪ್ಲೈನ್ ಬೇಡ ನನಗೆ, ಲಾಸ್ಟ್ ಟೈಮು ಪ್ಲೈನ್ನೇ ತೊಗೊಂಡೋಗಿದ್ದೀನಿ. ಯಾ ಲಾಸ್ಟ್ ಟೈಮ್ ಏನೇನು ನೋಡಿದ್ವೋ ಅದೇ ಐತೆ ಕಲೆಕ್ಷನ್ಸ್ ಎಲ್ಲ.
ಕಾಕಾ ಆಯ್ತಾ?
ಸ್ವಲ್ಪ ಹಾಂ ಟೀ ಶರ್ಟೇ ತೋರಿಸ್ತೀರಲ್ಲಣ್ಣ ನೀವು, ಫುಲ್ ಸ್ಲೀವಾ? ಹಾಂ
ಫುಲ್ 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 ಏ
ಸ್ವಲ್ಪ ಲೈಟ್ ಕಲರಲ್ಲಿ ತೋರಿಸಿ.
ಫುಲ್ ಇಲ್ಲ ಸಾರಿ ಆಫ್.
ಹಾಫ್ ಹಾಫ್ ಬೇಗಿ ಪ್ಯಾಂಟ್
ಶರ್ಟ್ ಬೇಕು ಅಂದರೆ
ಸವಾ લુગડા ગયો તમારો ફોટો રાત મેં તો મારો ફોટો
ಇದೇ ಓಕೆ, ಬೆಟರು. ಆದರೆ ಸ್ವಲ್ಪ ದೊಡ್ಡ ಸೈಜು ಇದ್ದಿದ್ರು ಓಕೆ ಆಗಿತ್ತು. ಅಕ್ಕ ಬಾಯಿಲಿ ಒಂಚೂರು ನೋಡು.
ಕಾಲೇಜ್
ಇದು ಇದು ಮ್ಯಾಚ್ ಆಗಲ್ಲ, ಆದ್ರೂ ಬೇರೆ ಮನೇಲಿರೋ ಬಟ್ಟೆಗೆ ಮ್ಯಾಚ್ ಮಾಡ್ಕೊಳ್ಳೋಣ ಅಂತ ತಗೋತಾ ಇದ್ದೀನಿ. ಏನು ಮಾಡೋದು, ಇವ್ರ ಹತ್ರ ಶರ್ಟ್ ಕಲೆಕ್ಷನ್ಸ್ ಇಲ್ವಂತೆ, ಬಂದಿಲ್ವಂತೆ.
દેવો બી છાપા બધા ઘરે
ಟೂ ಡೇಸ್ ಬಿಟ್ಕೊಂಬನ್ನಿ ಅಂದ್ರಿ,
ಇನ್ನೂ
મેલે વાગે મારા ડોનનો માથા
ನಾನು ಒಂದು ಟೆನ್ ಡೇಸೇ ಬಿಟ್ಕೊಂಬಂದಿದ್ದೀನಿ, ಅದು ಇಲ್ಲ. ಏನು ಮಾಡೋದು, ಇನ್ನೂ ಎರಡು ದಿವಸ.
ಇನ್ನೂ ಎರಡು ದಿನ ಬಿಟ್ಕೊಂಡು.
ಎರಡೂ ಕಲ ಚೆನ್ನಾಗಿಲ್ಲ ಕಾಂಬಿನೇಷನ್ನು, ನನಗೂ ಗೊತ್ತು. ಆದರೆ ಏನು ಮಾಡೋದು, ಇವ್ರ ಹತ್ರ ಶರ್ಟು ಕಲೆಕ್ಷನ್ಸ್ ಇಲ್ಲ. ಪ್ಯಾಂಟ್ ಅಂತೂ ತುಂಬ ಇಷ್ಟ ಆಯಿತು ನನಗೆ, ಬಿಟ್ಟೋಗೋ. ಇವಾಗ ಬಟ್ಟೆ ಎಲ್ಲ ಎಕ್ಸ್ಚೇಂಜ್ ಮಾಡಿಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ಮಗಳು ನನ್ನ ಫ್ರೆಂಡ್ ಮನೇಲೇ ಇದ್ದಾಳೆ. ಇವಾಗ ಅವಳನ್ನ ಕರ್ಕೊಂಡೋಗಿ ಬಿಟ್ಟು ನಾನು ನಮ್ಮ ಮನೆಗೆ ಹೊರಡ್ತೀನಿ. ಅಡುಗೆ ಮಾಡಬೇಕು, ಆಲ್ರೆಡಿ ಟೈಮ್ ಆಗ್ಬಿಟ್ಟೈತೆ. ನೋಡೋಣ ಇವಾಗ ಹೋಗಿ ಈಸಿಯಾಗಿ ಏನಾಗುತ್ತೋ ಅದನ್ನ ಮಾಡಿ ಊಟ ಮಾಡಿ ಕೆಲಸ ಮಾಡಿ ಮಲ್ಕೋಬೇಕು.
ಇವಾಗ ಮನೆಗೆ ಬಂದು ನನ್ನ ಮಗಳು ಕರ್ಕೊಂಡು ನನ್ನ ಫ್ರೆಂಡ್ನ ಅವ್ರ ಮನೆಗೆ ಡ್ರಾಪ್ ಮಾಡಿ ಇವಾಗ ತಾನೇ ಮನೆಗೆ ಬಂದೆ. ಅಡುಗೆ ಏನಾದರೂ ಮಾಡಬೇಕು, ಏನು ಮಾಡೋದು ಫ್ಲ್ಯಾಶೇ ಆಯ್ತಾಯಿಲ್ಲ. ಅದಕ್ಕೆ ಸಿಂಪಲಾಗಿ ಒಂದು ಹುಳಿ ಗೊಜ್ಜು ಅಂತ ಮಾಡ್ತೀನಿ ನಾನು. ಪ್ರತಿ ಸಲ ಯಾವಾಗಲಾದರೂ ಎಲ್ಲಾದರೂ ಹೊರಗಡೆ ಹೋದಾಗ ಲೇಟ್ ಆದಾಗ ಈಸಿ ಆಗುತ್ತೆ ಅಂದ್ಬಿಟ್ಟು ಆರಾಮಾಗಿ ಮಾಡ್ತೀನಿ. ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಅತ್ತೆ ರಾಗಿ ಹಿಟ್ಟು ಕೊಟ್ಟು ಕಳಿಸಿದ್ದಾರೆ, ನಮ್ಮ ಮನೇಲಿ ರಾಗಿ ಹಿಟ್ಟು ಖಾಲಿಯಾಗಿತ್ತು, ಅದರಿಂದ ರಾಗಿ ಹಿಟ್ಟು ಹೆಂಗಿದ್ರು ಐತಲ್ಲ, ಹುಳಿ ಗೊಜ್ಜು ಮಾಡಿ ಮುದ್ದೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಅದನ್ನ ಮಾಡಬೇಕು. ಹುಳಿ ಗೊಜ್ಜು ಮಾಡೋಕ್ಕೆ ಫಸ್ಟು ಸ್ವಲ್ಪ ಹುಣ್ಸೆಹಣ್ಣು ನೆನೆ ಹಾಕ್ಕೊತೀನಿ. ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಹುಣ್ಸೆಹಣ್ಣೆ. ಇದಕ್ಕೆ ಹುಣ್ಸೆಹಣ್ಣು, ಒಂದು ಹುಣ್ಸೆಹಣ್ಣು, ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದೇ ಒಂದು ಬೆಳ್ಳುಳ್ಳಿ, ಇಷ್ಟಿದ್ರೆ ಸಾಕು, ಬೇಗ ರೆಡಿ ಆಗುತ್ತೆ. ಅಂದರೆ ತುಂಬ ಸಿಂಪಲ್ ಆಗಿರುತ್ತೆ, ಆದರೆ ತುಂಬ ಚೆನ್ನಾಗಿರುತ್ತೆ ಇದು. ಅದಕ್ಕೆ ಅದನ್ನೇ ಮಾಡ್ಕೊತೀನಿ. ಹಸ್ಬೆಂಡು ತುಂಬ ಇಷ್ಟಪಟ್ಟು ತಿಂತಾರೆ, ಅದರಿಂದ ಅವರು ತಿಂತಾರಲ್ಲ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದ್ರದ್ದು ಹುಣ್ಸೆಹಣ್ಣು ನೆನೆ ಹಾಕ್ಕೊಂಡಿದ್ದೀನಿ. ನಾನು ಒನ್ ಟೈಮಿಗೆ ಮಾಡ್ತಾ ಇರೋದು, ನಾನು, ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡು. ನನ್ನ ಮಗಳು ಏನು ಸ್ವಲ್ಪ ತಿಂತಾಳೆ, ಜಾಸ್ತಿ ಏನು ತಿನ್ನಲ್ಲ. ಬೇಗ ರೆಡಿ ಆಗಿಬಿಡುತ್ತೆ, ಒಂದು ಐದು ನಿಮಿಷದಲ್ಲೆಲ್ಲ ಆಗೋಗುತ್ತೆ ಇದು. ಅಂದರೆ ನಾನು ಲಾಸ್ಟ್ ಟೈಮು ಥೈರಾಯ್ಡು ರಿಪೋರ್ಟ್ ಹಾಕಿದಾಗ ಕೇಳ್ತಾಯಿದ್ರು ಯಾರೋ ಒಬ್ಬರು, ಇವಾಗ ಜಸ್ಟ್ ಇವಾಗ ತಾನೇ ನೋಡಿದೆ ಅದು ಕಮೆಂಟು, ಥೈರಾಯ್ಡ್ ಸಿ ರಿಪೋರ್ಟ್ ಏನಾಯಿತು ಸಿಸ್ಟರ್ ಅಂತ. ನಂದು ಥೈರಾಯ್ಡ್ ರಿಪೋರ್ಟು ನೆಗೆಟಿವ್ ಬಂದಿದೆ, ಪಾಸಿಟಿವ್ ಏನು ಬಂದಿಲ್ಲ, ನೆಗೆಟಿವ್ ಬಂದಿದೆ. ನನಗೆ ಥೈರಾಯ್ಡ್ ಇಲ್ಲ. ಆದ್ರೂ ನಾನು ಎಂತಕ್ಕೆ ಈ ಥರ ದಪ್ಪ ಆಗ್ತಾಯಿದ್ದೀನಿ ಅನ್ನೋದು ಅರ್ಥ ಆಗ್ತಾಯಿಲ್ಲ. ಅಂದರೆ ನಾನು ಮಾಡೋದು ಸಿಸ್ಟಮ್ ವರ್ಕು, ಕುತ್ಕೊಂಡೇ ಮಾಡ್ತೀನಿ. ಎಂಟು ಅವರಿಂದ ಒಂಬತ್ತು ಅವರ್ ಗಂಟ ಕೂತೇ ಇರ್ತೀನಿ. ಅದರಿಂದ ಇಷ್ಟು ದಪ್ಪ ಆಗ್ತಾಯಿದ್ದೀನೋ ಏನೋ ಗೊತ್ತಿಲ್ಲ, ನೋಡಬೇಕು. ಡೈಲಿ ಒಂದು ಹಾಫ್ ಆನ್ ಅವರು ಫ್ರೀ ಮಾಡಿಕೊಂಡು ವಾಕ್ ಮಾಡ್ತಾಯಿದ್ದೀನಿ. ಆದರೆ ಸಣ್ಣ ಆಗ್ತೀನೋ ಏನೋ ಗೊತ್ತಿಲ್ಲ. ನನಗಂತೂ ನಂಬಿಕೆ ಇಲ್ಲ ಬರೀ ವಾಕ್ ಮಾಡೋದ್ರಿಂದ ಸಣ್ಣ ಆಗ್ತೀನಿ ಅಂತ. ಆದರೆ ಹಸ್ಬೆಂಡು ಫೋರ್ಸ್ ಮಾಡಿ ಮಾಡಿಸ್ತಾ ಇದ್ದಾರೆ, ವಾಕ್ ಹೋಗು ಹೋಗು ಅಂತ. ಬೆಳಗ್ಗೆನೂ ಅಷ್ಟೇ, ಅವರು ಅಲಾರಾಮ್ ಇಕ್ಕಿ ಮಲ್ಕೊತಾರೆ, ಎದ್ದೇಳಲೇಬೇಕು ನೀನು, ವಾಕ್ ಮಾಡಲೇಬೇಕು ಅಂತಾರೆ. ನೋಡೋಣ, ಅವ್ರ ಆಸೆಗೆ ಯಾಕೆ ಸುಮ್ಮನೆ ನಾವಿಲ್ಲ ಅನ್ನೋದು, ನೋಡೋಣ, ಟ್ರೈ ಮಾಡೋಣ, ಪ್ರಯತ್ನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಯಾರೋ ಕಮೆಂಟ್ ಮಾಡಿದರು, ಮೆಂತ್ಯ ನೀರು ಹಾಕಿ ಒಂದು ಮೆಂತ್ಯ ನೆನೆ ಹಾಕಿ ಬೆಳಗ್ಗೆ ಎದ್ದು ಕುಡೀರಿ ಸಿಸ್ಟರ್, ಸ್ವಲ್ಪ ಸಣ್ಣ ಹೆಲ್ಪ್ ಆಗುತ್ತೆ ವೆಯ್ಟ್ ಲಾಸ್ಗೆ ಅಂತ. ನೋಡೋಣ, ನಾಳೆಯಿಂದ ಅದನ್ನು ಟ್ರೈ ಮಾಡ್ತೀನಿ, ಹೆಂಗಾಗುತ್ತೋ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಹೇಳೋದನ್ನ ಫಾಲೋ ಮಾಡೋಣ, ಆಗೋದು ಬಿಡೋದು ನೆಕ್ಸ್ಟು ಫಾಲೋ ಮಾಡೋದ್ರಲ್ಲಿ ಏನಿದೆ ಅಲ್ವಾ. ಒಂದು ನೋಡೋಣ, ಒಂದು ಫಿಫ್ಟೀನ್ ಡೇಸ್ ಟ್ರೈ ಮಾಡ್ತೀನಿ, ಹೆಂಗಾಗುತ್ತೆ ನೋಡಬೇಕು. ಒಟ್ಟಿನಲ್ಲಿ ವಾಕಿಂಗೆಲ್ಲ ಸಣ್ಣ ಆಗ್ತೀನಿ ಅನ್ನೋದು ನನಗೆ ನಂಬಿಕೆ ಇಲ್ಲ. ನಮ್ಮ ಹಸ್ಬೆಂಡು ಮತ್ತು ನನ್ನ ಅತ್ತಿಗೆ ತುಂಬ ಫೋರ್ಸ್ ಮಾಡಿದ್ರು, ಅದರಿಂದ ಸುಮ್ಮನೆ ಅವ್ರ ಆಸೆಗೆ ಯಾಕಿಲ್ಲ ಅನ್ನೋದು. ಅವ್ರ ಆಸೆಗೆ ಅನ್ನೋಕ್ಕಿಂತ ಅವರು ನನ್ನ ಹೆಲ್ತ್ಗೋಸ್ಕರ ತಾನೇ ಹೇಳ್ತಾ ಇರೋದು. ಮೊದಲು ನಾನು ತುಂಬ ಸಣ್ಣ ಇದ್ದೆ, ಅಂದರೆ ತುಂಬ ಅಂದರೆ ನಾನು ಮದುವೆ ಆದಾಗ ಒಂದು ಐವತ್ತು ಕೆ ಜಿನೂ ಇತ್ತಿಲ್ಲ, ನಾನು ತುಂಬ ಸಣ್ಣ ಇದ್ದೆ. ಆಟೋಮೆಟಿಕ್ಕಾಗಿ ನನ್ನ ಮಗಳಿಗೆ ಸಿ ಸೆಕ್ಷನ್ ಆಯಿತು. ನನ್ನ ಮಗಳು ಹುಟ್ಟಿದಾಗ ನನಗೆ ಸಿ ಸೆಕ್ಷನ್ ಆಗಿತ್ತು. ಆವಾಗ ದಪ್ಪ ಆಗಿದ್ದು, ಮತ್ತು ನಾನು ಸಣ್ಣ ಆಗೋಕ್ಕಾಗೇ ಇಲ್ಲ. ನನ್ನ ಮಗನ ಪ್ರೆಗ್ನೆಂಟಲ್ಲೂ ಅಷ್ಟೇ, ಅಷ್ಟಾಗೇನು ದಪ್ಪ ಆಗಲಿಲ್ಲ ನಾನು. ನನ್ನ ಮಗನ ಕನ್ಸೀವ್ ಆದಾಗ ನಾನು ಸಿಕ್ಸ್ಟಿ ಫೈವ್ ಇದ್ನೇನೋ, ಅದೇ ಫಾಲೋ ಆಯಿತು. ಒಂದು ತ್ರೀ ಕೆ ಜಿ ಅಷ್ಟಷ್ಟೇ ನನ್ನ ದಪ್ಪ ಆಗಿದ್ದು. ಸಿಕ್ಸ್ಟಿ ಏಯ್ಟ್ ಆದೆ ಡೆಲಿವರಿ ಟೈಮಲ್ಲಿ. ಕನ್ಸೀವ್ ಆದಾಗ ಸಿಕ್ಸ್ಟಿ ಫೈವ್ ಇದ್ದೆ. ಡೆಲಿವರಿ ಟೈಮ್ವರೆಗೂ ಬರೀ ತ್ರೀ ಕೆ ಜಿ ಅಷ್ಟೇ ನಾನು ಇನ್ಕ್ರೀಸ್ ಆಗಿದ್ದು. ಅದಾದಮೇಲೆ ಮತ್ತೆ ಡೆಲಿವರಿ ಆದಮೇಲೆ ಆಟೋಮೆಟಿಕ್ಕಾಗಿ ಸಿಕ್ಸ್ಟಿ ಕೆ ಜಿಗೆ ಬಂದೆ, ಸಣ್ಣ ಆದೆ. ನನ್ನ ಮಗನಿಗೆ ಒಂದು ವರ್ಷ ಇದ್ದಾಗಲಿಂದನೂ ಪರವಾಗಿಲ್ಲ, ನಾನು ಸಣ್ಣನೇ ಇದ್ದೆ. ಅದಾದಮೇಲೆ ಏನಾಯಿತು ಅಂತ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಆಟೋಮೆಟಿಕ್ಕಾಗಿ ಒಂದು ಫಿಫ್ಟೀನ್ ಕೆ ಜಿ ಮೇಲೆ ದಪ್ಪ ಆಗಿದ್ದೀನಿ. ಏನು ಮಾಡೋದು, ಸಣ್ಣ ಆಗಬೇಕು. ಯಾರಾದರೂ ಸಣ್ಣ ಆಗೋಕ್ಕೆ ಬೆಸ್ಟ್ ಹೋಮ್ ರೆಮಿಡಿ ಯಾವುದಾದ್ರೂ ಇದ್ದರೆ, ಇಲ್ಲ ಬೆಸ್ಟ್ ಟಿಪ್ಸ್ ಇದ್ದರೆ ಕಮೆಂಟ್ ಮಾಡಿ, ಫಾಲೋ ಮಾಡ್ತೀನಿ, ನೋಡೋಣ ಹೇಗಾಗುತ್ತೋ. ನನಗೂ ತುಂಬ ಆಸೆ ಇದೆ ಸಣ್ಣ ಆಗಬೇಕು ಅಂತ. ಪ್ರತಿ ಸಲ ನೋಡಿದವರೆಲ್ಲ ಹೇಳ್ತಾರೆ, ಏನು ಇಷ್ಟು ದಪ್ಪ ಆಗಿದೆಯಾ, ಸಣ್ಣ ಆಗು ಸಣ್ಣ ಆಗು ಅಂತ. ಆದರೆ ಏನು ಮಾಡೋದು, ಅದೆಲ್ಲ ನಮ್ಮ ಕೈಯಲ್ಲಿಲ್ವಲ್ಲ. ದಪ್ಪ ಆಗೋದು ತುಂಬ ಈಸಿ, ಆದರೆ ಸಣ್ಣ ಆಗೋದು ತುಂಬ ಕಷ್ಟ. ಇವಾಗ ಈರುಳ್ಳಿ ಟೊಮೊಟೊ ಕುಯ್ಕೊಂಡಿದ್ದೀನಿ. ಒಂದೇ ಒಂದು ಸಣ್ಣ ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊತೀನಿ. ಇದು ಸಿಂಪಲಾಗುತ್ತೆ, ಅದರಿಂದ ಏನು ಶೇರ್ ಮಾಡ್ತಾಯಿಲ್ಲ. ಸಿಂಪಲ್ ರೆಸಿಪಿ, ಅದರಿಂದ ಏನು ಶೇರ್ ಮಾಡ್ತಾಯಿಲ್ಲ. ಆದರೆ ಎಮರ್ಜೆನ್ಸಿಯಾಗಿ, ಎಮರ್ಜೆನ್ಸಿ ಅಂದರೆ ಬೇಗ ಯಾರಿಗಾಗಬೇಕು ಆವಾಗ ಅವ್ರು ಟ್ರೈ ಮಾಡಿದ್ರೆ ಬೇಗ ಆಗುತ್ತೆ ಈ ರೆಸಿಪಿ. ನಾನು ಫಸ್ಟ್ ಟೈಮ್ ಯೂಟ್ಯೂಬ್ ಮಾಡ್ತಾ ಇರೋದ್ರಿಂದ ನನಗೆ ಅಷ್ಟಾಗಿ ವಾಯ್ಸ್ ಓವರ್ಗೆಲ್ಲ ಕೊಡೋಕ್ಕೆ ಬರಲ್ಲ. ಹೆಂಗೋ ನನಗೆ ತಿಳಿದಂಗೆ ನನ್ನ ಭಾಷೆಯಲ್ಲಿ ನಾನು ಯಾವ ಥರ ಮನೇಲಿ ಇರ್ತೀನೋ, ಯಾವ ಥರ ಮಾತಾಡ್ತೀನೋ ಆ ಥರ ಕೊಡ್ತೀನಿ. ಏನಾದರೂ ಮಿಸ್ಟೇಕ್ ಇದ್ದರೆ ಏನು ತಿಳ್ಕೊಬೇಡಿ. ತುಂಬ ಕಮೆಂಟ್ ಮಾಡ್ತಾಯಿದ್ದೀರಾ, ಏನು ವರ್ಕ್ ನಿಮ್ಮದು, ಏನು ವರ್ಕ್ ನಿಮ್ಮದು ಅಂತ. ನಂದು ಡಾಟಾ ಎಂಟ್ರಿ. ನಾನು ಒಂದು ಚಿಕ್ಕ ಆಫೀಸಲ್ಲಿ ಡಾಟಾ ಎಂಟ್ರಿ ಕೆಲಸ ಮಾಡ್ತಾಯಿದ್ದೀನಿ. ನಂದೇನು ಹೇಳ್ಕೊಳ್ಳೋಷ್ಟೇನು ದೊಡ್ಡ ಕೆಲಸ ಅಲ್ಲ. ಅದಾದಮೇಲೆ ನಾನು ಆಫೀಸ್ ಒಳಗಡೆ ಕ್ಯಾಮ್ರಾ ಅಲೌಡ್ ಇಲ್ಲ, ಮೊಬೈಲ್ ಅಲೌಡ್ ಇಲ್ಲ, ಮೊಬೈಲ್ ಯೂಸ್ ಮಾಡೋಂಗಿಲ್ಲ. ನನ್ನ ಕ್ಯಾಬಿನ್ ಹತ್ರನೇ ಒಂದು ಕ್ಯಾಮ್ರಾ ಫಿಕ್ಸ್ ಮಾಡಿದ್ದಾರೆ, ಅದಕ್ಕೆ ನಾನು ಜಾಸ್ತಿ ಮೊಬೈಲ್ ಓಪನ್ ಮಾಡಲ್ಲ. ಅದರಿಂದ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲ್ಲ, ಅದು ಕಂಪ್ಲೇಂಟ್ ಆಗುತ್ತಂತೆ ನಾವು ಅಲ್ಲೆಲ್ಲಾದರೂ ವೀಡಿಯೋ ಮಾಡಿದ್ರೆ. ಅದರಿಂದ ನಾನು ಜಾಸ್ತಿ ಏನು ಕೆಲಸದಲ್ಲಿ ವೀಡಿಯೋ ಮಾಡ್ತಾಯಿಲ್ಲ. ಯಾರು ಏನು ತಿಳ್ಕೊಂಬೇಡಿ, ನಂದು ಡಾಟಾ ಎಂಟ್ರಿ ನಾನು ಹೇಳಿದ್ದೀನಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ, ನಂಗೆ ಈರುಳ್ಳಿ ಅಂದರೆ ಆಗಲ್ಲ, ಕಣ್ಣು ಉರಿಯುತ್ತೆ ಅಂತ. ಆಲ್ರೆಡಿ ಶುರು ಆಗ್ತೈತೆ. ಒಂದೇ ಒಂದು ಈರುಳ್ಳಿ ಕುದ್ದಿದ್ದೀನಿ, ಆದರೂ ಕಣ್ಣು ಸಿಕ್ಕಾಪಟ್ಟೆ ಉರಿತೈತೆ. ಅದೇನು ಅಂತ ಗೊತ್ತಿಲ್ಲ. ಒಬ್ಬೊಬ್ಬರು ಎಷ್ಟೇ ಈರುಳ್ಳಿ ಕುದ್ರೂ ಅವ್ರಿಗೇನೂ ಆಗಲ್ಲ, ಆದರೆ ನನಗೆ ಈರುಳ್ಳಿ ಸಿಪ್ಪೆ ಬಿಚ್ತಿದ್ದಂಗೆ ಸ್ಟಾರ್ಟ್ ಆಗೋಗುತ್ತೆ ಕಣ್ಣೂರಿ. ನನ್ನ ಮಗಳು ಬಂದು ನೋಡ್ತಾ ಇದ್ದಾಳೆ. ನಾನು ಫುಲ್ ಡೇ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ನಾನು ಹೇಳಿದ್ದೀನಿ, ನಾನು ಹೊರಗಡೆ ಕೆಲಸಕ್ಕೆ ಹೋಗಿ eight hour eight to eight to nine hours ಡ್ಯೂಟಿಲೇ ಕಳೆದೋಗುತ್ತೆ ನಂದು. ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ. ನಾನು ಬಂದರೆ ಮನೇಲಿ ಏನು ನನಗೇನು ಗೊತ್ತಿದೆಯೋ, ಆಮೇಲೆ ನನಗೆ ನಾನು ಯಾವ ಥರ ಇರ್ತೀನೋ ಅಷ್ಟೇ ನಾನು ವೀಡಿಯೋ ಮಾಡೋಕ್ಕಾಗೋದು. ಯಾರು ಏನು ತಿಳ್ಕೊಬೇಡಿ, ಏನಮ್ಮ ನೀನು ತೋರಿಸಿದ್ದೆ ತೋರಿಸ್ತೀಯ ಅಂತ ಕೇಳಬೇಡಿ.
ಅಮ್ಮ,
ನನ್ನ ಮನೇಲಿ ನಾನು ಯಾವ ಥರ ಇರ್ತೀನೋ ಆ ಥರ ಮಾತ್ರ ವೀಡಿಯೋ ಮಾಡೋಕ್ಕೆ ಸಾಧ್ಯ.
ಡ್ರೈ ಚೆನ್ನಾಗೈತಾ?
ಹಾಂ, ಚೆನ್ನಾಗಿದೆ ಅಮ್ಮ. ಏನಮ್ಮ ಅದು ಅಂಬ್ರಲನಾ?
ಹ್ಞೂ, ಚಳಿಗಾಲದ್ದು.
ಚೆನ್ನಾಗಿದೆ ಚೆನ್ನಾಗಿದೆ. ಇದು ರೆಸಿಪಿ ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ದು. ನಾನು ಲಾಸ್ಟ್ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ. ಡುಮ್ಮು ಅಂತ, ಲಕ್ಷ್ಮಿ ಅಂತ, ನಾನು ಡುಮ್ಮು ಅಂತ ಕರಿತೀನಿ ಅವಳನ್ನ. ಅವಳು ನನ್ನ ಗುಂಡು ಅಂತ ಕರೀತಾಳೆ, ನಾನು ಡುಮ್ಮು ಅಂತ ಕರಿತೀನಿ. ಅವಳು ತೋರಿಸಿರೋ ರೆಸಿಪಿ ಒಂದು ಸತಿ ಕೆಲಸಕ್ಕೆ ಮಾಡ್ಕೊಂಬಂದಿದ್ಲು, ತುಂಬ ಚೆನ್ನಾಗಿತ್ತು ಟೇಸ್ಟು, ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೆ ನಾನು ರೆಸಿಪಿನ ಅವಳ ಹತ್ರ ಕೇಳಿ ತಿಳ್ಕೊಂಡು ಕಲ್ತಿರೋದು ಇದು. ಇವಾಗ ಒಂದು ಈರುಳ್ಳಿ, ಎರಡು ಟೊಮೊಟೊ, ಒಂದು ಸ್ವಲ್ಪ ಬೆಳ್ಳುಳ್ಳಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ. ಇಷ್ಟು ಸಾಕು. ಒಗ್ಗರಣೆಗೆ ಸಾಸಿವೆ, ಜೀರಿಗೆ. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಅರ್ಧ ಸ್ಪೂನ್ಗಿಂತಲೂ ಇನ್ನೂ ಕಡಿಮೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಜೀರಿಗೆ, ಹುಣಸೆಹಣ್ಣು ಮೇನ್ ಇಂಗ್ರೀಡಿಯೆಂಟ್ಸು. ಜೀರಿಗೆನ ಒಂದು ಕರ್ಬೇವಿನ ಸೊಪ್ಪು ಹಾಕೋಬೇಕಾಗಿತ್ತು, ಆದರೆ ನಮ್ಮ ಮನೇಲಿ ಖಾಲಿಯಾಗಿದೆ ಕರ್ಬೇವಿನ ಸೊಪ್ಪು, ಅದರಿಂದ ಹಾಕ್ಕೊಳ್ಳೋಕ್ಕಾಗಿಲ್ಲ. ಸ್ವಲ್ಪ ಇಂಗು. ಇವಾಗ ಈರುಳ್ಳಿ ಟೊಮೊಟೊ ಒಗ್ಗರಣೆಗೆ ಹಾಕೋತಿದ್ದಂಗೆ ಉಪ್ಪು ಸೇರಿಸ್ಕೊತೀನಿ, ಯಾಕಂದರೆ ಸ್ವಲ್ಪ ಅಂತ. ಟೊಮೊಟೊ ಚೆನ್ನಾಗಿ ಫ್ರೈ ಆಗ್ತಾ ಇದೆ, ಆಗಲಿ. ಅಷ್ಟರಲ್ಲಿ ಹುಣಸೆಹಣ್ಣು ಹಾಕಿದ್ನಲ್ಲ, ಸ್ವಲ್ಪ ಕಿವುಚ್ಕೊತೀನಿ. ಇವಾಗ ಗೊಜ್ಜು ಕ್ಲೀನಾಗಿ ಕುದೀತಾ ಇದೆ. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕೋತೀನಿ. ಇವಾಗ ಅತ್ತೆ ಕೊಟ್ರಲ್ವ ಖಾರದ ಪುಡಿ, ಅದನ್ನೇ ಹಾಕೊತೀನಿ. ನೋಡೋಣ ಹೇಗಿದೆ, ಹೇಗೆ ಬರುತ್ತೆ ಟೇಸ್ಟು ಅಂತ. ನಮ್ಮ ಅತ್ತೆ ಇದಕ್ಕಿಂತ ಮಟನ್ ಸಾಂಬಾರು ಪುಡಿ ತುಂಬ ಚೆನ್ನಾಗಿ ಮಾಡ್ತಾರೆ, ಭಟ್ರ ಸ್ಟೈಲಲ್ಲೇ ಮಾಡ್ತಾರೆ, ಸಖತ್ತಾಗಿರುತ್ತೆ. ನೋಡೋಣ ಯಾವಾಗಲಾದ್ರೂ ಮಾಡಬೇಕಾದ್ರೆ ಯಾವ ಥರ ಮಾಡ್ತಾರೆ ಅನ್ನೋದು ತೋರಿಸ್ತೀನಿ ವಿಡಿಯೋ ಮಾಡಿ. ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡು ಒಂದು ಐದು ನಿಮಿಷ ಬೇಯಿಸ್ಕೊತೀನಿ. ಅದು ರೆಡಿ ಆಗುತ್ತೆ ಗೊಜ್ಜು. ನೋಡ್ಬೋದು ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಅಂತ, ಕುದೀತಾ ಇದೆ. ಸ್ವಲ್ಪ ಗಟ್ಟಿಯಾಗೇ ಮಾಡ್ಕೋಬೇಕು, ಆವಾಗಲೇ ಚೆನ್ನಾಗಿರುತ್ತೆ. ನನಗಂತೂ ಮುದ್ದೆಗೆಲ್ಲ ತುಂಬ ಇಷ್ಟ ಆಗುತ್ತೆ ಅದು. ಅಮ್ಮ ಫೋನ್ ಮಾಡಿದ್ದಾರೆ, ಮಾತಾಡ್ತಾ ಇದ್ದೀನಿ. ಹೇಳು. ಹಾಂ.
ಹೆಂಗೈತೆ?
ಚೆನ್ನಾಗೈತೆ, ಹುಳಿ ಹುಳಿಯಾಗೈತೆ.
ಇವಾಗ ಸ್ವಲ್ಪ ಪಾತ್ರೆ ಇತ್ತು, ತೊಳೆದೆಲ್ಲ ಮುಗೀತು. ಮಗಳು ಊಟ ಮಾಡಿ ಮಲ್ಕೊಂಡ್ಲು. ನನ್ನ ಹಸ್ಬೆಂಡ್ ಇನ್ನೂ ಒನ್ ಅವರ್ ಅಂತೆ ಲೇಟ್ ಆಗುತ್ತೆ, ನೀನು ಊಟ ಮಾಡಿ ಮಲ್ಕೊ ಅಂತ ಹೇಳಿದ್ರು. ಇವಾಗ ನಾನು ಊಟ ಮಾಡಿ ಮಲ್ಕೋತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.